ಅರ್ಥಶಾಸ್ತ್ರದ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಪ್ರಥಮ ಪಿ ಯು ಸಿಯ ಭಾರತದ ಆರ್ಥಿಕ ಅಭಿವೃದ್ಧಿ ಈ ಪುಸ್ತಕದಲ್ಲಿ ಬರುವಂಥ ಮೊದಲನೆಯ ಅಧ್ಯಾಯವಾದಂಥ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಆರ್ಥಿಕತೆ ಈ ಈ ಅಧ್ಯಾಯದಲ್ಲಿ ಬರುವ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ವಸಾಹತುಶಾಹಿ ಆಳ್ವಿಕೆ ಕಾಲದಲ್ಲಿ ಭಾರತದಲ್ಲಿ ಯಾರ ತಲಾ ಆದಾಯದ ಅಂದಾಜು ಪ್ರಯತ್ನಗಳು ಅತ್ಯಂತ ಮಹತ್ವಪೂರ್ಣವೆಂದು ಪರಿಗಣಿಸಲಾಗಿದೆ? ಆಯ್ಕೆ A Dadabhai Naoroji, B V K R V Rao, C William Digby, D R C Desai. ಈ ನಾಲ್ಕು ಜನರಲ್ಲಿ ವಸಾಹತುಶಾಹಿ ಆಳ್ವಿಕೆಯ ಕಾಲದಲ್ಲಿ ಭಾರತದಲ್ಲಿ ಯಾರ ತಲಾ ಆದಾಯದ ಅಂದಾಜು ಪ್ರಯತ್ನಗಳು ಅತ್ಯಂತ ಮಹತ್ವಪೂರ್ಣವೆಂದು ಪರಿಗಣಿಸಲಾಗಿದೆ ಅಂದರೆ ಸರಿಯಾದಂಥ ಉತ್ತರ V K R V Rao. V K R V Rao ಸರಿಯಾದಂಥ ಉತ್ತರ. V K R V Rao ಅವರು ಅಂದಾಜಿಸಿದಂಥ ತಲಾ ಆದಾಯ ಆದಾಯ ಅತ್ಯಂತ ಮಹತ್ವಪೂರ್ಣವೆಂದು ನಾವು ಪರಿಗಣಿಸ್ತೇವೆ. ಎರಡನೆಯ ಪ್ರಶ್ನೆ, ಭಾರತದಲ್ಲಿ ರೈಲು ಸಾರಿಗೆ ಪ್ರಾರಂಭವಾದ ವರ್ಷ? ಆಯ್ಕೆ ಎ ಹದಿನೆಂಟುನೂರ ಮೂವತ್ತೈದು, ಬಿ ಹದಿನೇಳು ನೂರ ಎಪ್ಪತ್ತಾರು, ಸಿ ಹದಿನೆಂಟುನೂರ ಐವತ್ತು, ಡಿ ಹದಿನೆಂಟುನೂರ ಐವತ್ತ್ಮೂರು. ಸರಿಯಾದಂಥ ಉತ್ತರ ಹದಿನೆಂಟುನೂರ ಐವ ಐವತ್ತು. ಹದಿನೆಂಟುನೂರ ಐವತ್ತರಲ್ಲಿ ನಮ್ಮ ಭಾರತದಲ್ಲಿ ರೈಲು ಸಾರಿಗೆ ಪ್ರಾರಂಭ ಆಗುತ್ತೆ. ನಂತರ ಹದಿನೆಂಟುನೂರ ಐವತ್ತ್ಮೂರು ಏಪ್ರಿಲ್ ಹದಿನಾರರಂದು ನಮ್ಮ ದೇಶದಲ್ಲಿ ಪ್ರಥಮ ರೈಲು ಓಡಾಟ ಪ್ರಾರಂಭ ಆಗುತ್ತೆ. ಅದು ಮುಂಬೈದಿಂದ ಠಾಣಾವರೆಗೂ ಮೂವತ್ತು ನಾಲ್ಕು ಕಿಲೋಮೀಟರ್ ಪ್ರಥಮವಾಗಿ ರೈಲು ಸಂಚಾರ ಪ್ರಾರಂಭ ಆಗುತ್ತೆ. ಈ ರೈಲು ಮೂರು ಇಂಜಿನ್ಗಳನ್ನು, ಹದಿಮೂರು ಬೋಗಿಗಳನ್ನು ಹೊಂದಿರುತ್ತೆ. ಆ ಮೂರು ಇಂಜಿನ್ಗಳಿಗೂ ಒಂದೊಂದು ಇಂಜಿನಿಗೂ ಒಂದೊಂದು ಹೆಸರು ಕೊಟ್ಟಿರ್ತಾರೆ. ಆ ಮೂರು ಇಂಜಿನ್ಗಳ ಹೆಸರು ಒಂದು ಸಾಹೇಬ್, ಸುಲ್ತಾನ್ ಮತ್ತು ಸಿಂಧ್ ಅಂತ. ಈ ಒಂದು ಪ್ಯಾಸೆಂಜರ್ ಟ್ರೈನು ಪ್ರಥಮ ಬಾರಿಗೆ ಹದಿನೆಂಟುನೂರ ಐವತ್ತ್ ಮೂರರಲ್ಲಿ ಚಲಾವಣೆ ಆಗುತ್ತೆ, ಓಡಾಟ ಸ್ಟಾರ್ಟ್ ಆಗುತ್ತೆ. ಆದರೆ ರೈಲು ಸಾರಿಗೆ ಪ್ರಾರಂಭ ಆಗೋದು ಹದಿನೆಂಟುನೂರ ಐವತ್ತರಲ್ಲಿ. ಹಾಗಾಗಿ ಎರಡನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಸಿ ಹದಿನೆಂಟುನೂರ ಐವತ್ತು.
ಪ್ರಶ್ನೆ ಮೂರು, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಅರ್ಧದಷ್ಟು ವಿದೇಶಿ ವ್ಯಾಪಾರವು ಯಾವ ರಾಷ್ಟ್ರದೊಂದಿಗೆ ನಿರ್ಬಂಧಿತವಾಗಿತ್ತು? ಆಯ್ಕೆ A Britain, B Iran, C China, D Sri Lanka. ಸರಿಯಾದಂಥ ಉತ್ತರ ಬ್ರಿಟನ್. ಅಂದರೆ ವಸಾಹತುಶಾಹಿ ಆಳ್ವಿಕೆಯ ಕಾಲದಲ್ಲಿ ನಮ್ಮ ದೇಶದ ಅರ್ಧದಷ್ಟು ವಿದೇಶಿ ವ್ಯಾಪಾರ ಬ್ರಿಟನ್ನಿನೊಂದಿಗೆ ನಡೀತಾ ಇತ್ತು. ಉಳಿದ ಅರ್ಧದಷ್ಟು ವ್ಯಾಪಾರ ಇತರ ದೇಶಗಳೊಂದಿಗೆ ನಡೀತಾ ಇತ್ತು. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಯ್ಕೆ ಎ ಬ್ರಿಟನ್. ಭಾರತದಲ್ಲಿ ಪ್ರತಿ ಈ ಕೆಳಕಂಡ ವರ್ಷಗಳಿಗೊಮ್ಮೆ ಜನಗಣತಿಯನ್ನು ನಡೆಸಲಾಗುತ್ತದೆ. ಆಯ್ಕೆ ಎ ಐದು, ಬಿ ಹತ್ತು, ಸಿ ಒಂದು, ಡಿ ಎರಡು. ಇದಕ್ಕೆ ಸರಿಯಾದಂಥ ಉತ್ತರ ಆಯ್ಕೆ ಬಿ ಹತ್ತು ವರ್ಷ. ಹತ್ತು ಸರಿಯಾದಂಥ ಉತ್ತರ. ಅಂದರೆ ನಮ್ಮ ಭಾರತದಲ್ಲಿ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಜನಗಣತಿಯನ್ನು ಮಾಡ್ತಾ ಮಾಡ್ತಾರೆ. ನಮ್ಮ ದೇಶದಲ್ಲಿ ಪ್ರಥಮ ಜನಗಣತಿ ಪ್ರಾರಂಭ ಆಗೋದು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಲಾರ್ಡ್ ಮೇಯೋ ಅಂತಕ್ಕಂಥವನು ಪ್ರಾಂತೀಯ ಮಟ್ಟದಲ್ಲಿ ಜನಗಣತಿಯನ್ನು ಮಾಡ್ತಾನೆ. ನಂತರ ಹದಿನೆಂಟು ನೂರ ಎಂಬತ್ತೊಂದರಲ್ಲಿ ಲಾರ್ಡ್ ರಿಪ್ಪನ್ ಅಂತಕ್ಕಂಥವನು ಇಡೀ ದೇಶದಾದ್ಯಂತ ಮೊದಲ ಬಾರಿಗೆ ಜನಗಣತಿಯನ್ನು ಮಾಡ್ತಾನೆ. ಹಾಗಾಗಿ ಹದಿನೆಂಟು ನೂರ ಎಂಬತ್ತೊಂದರಿಂದ ನಮ್ಮ ದೇಶದಲ್ಲಿ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಜನಗಣತಿ ನಡೀತಾ ಇದೆ. ಹಾಗಾಗಿ ಈ ನಾಲ್ಕನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಬಿ ಹತ್ತು. ನಂತರ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಮೊದಲನೆಯ ಪ್ರಶ್ನೆ, ಸ್ವತಂತ್ರ ಪೂರ್ವ ಭಾರತದಲ್ಲಿ ಸೆಣಬಿನ ಕೈಗಾರಿಕೆಗಳು ದೇಶದ ಡ್ಯಾಶ್ ಭಾಗದಲ್ಲಿ ಕೇಂದ್ರೀಕೃತವಾಗಿದ್ದವು. ಅಂದರೆ ಸ್ವತಂತ್ರ ಪೂರ್ವ ನಮ್ಮ ದೇಶಕ್ಕೆ ಸ್ವತಂತ್ರ ಬರುವುದಕ್ಕಿಂತ ಪೂರ್ವದಲ್ಲಿ ಭಾರತದಲ್ಲಿ ಸೆಣಬಿನ ಕೈಗಾರಿಕೆಗಳು ಯಾವ ಒಂದು ಭಾಗದಲ್ಲಿ ಕೇಂದ್ರೀಕೃತವಾಗಿದ್ದವು ಅಂದರೆ ಸರಿಯಾದಂಥ ಉತ್ತರ ಪೂರ್ವ ಭಾಗದಲ್ಲಿ. ಏನು ಬಂಗಾಳ ಅಂತ ಕರಿತೀವಲ್ಲ, ಅಲ್ಲಿ ಪೂರ್ವ ಭಾಗದಲ್ಲಿ ಸೆಣಬಿನ ಕೈಗಾರಿಕೆಗಳು ಕೇಂದ್ರೀಕೃತವಾಗಿರ್ತವೆ. ಈ ಒಂದು ಸೆಣಬಿನ ಕೈಗಾರಿಕೆಗಳು ಬ್ರಿಟಿಷರ ಪ್ರಾಬಲ್ಯಕ್ಕೆ ಒಳಪಟ್ಟಿರ್ತವೆ. ಎರಡನೆಯ ಪ್ರಶ್ನೆ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಹತ್ತಿ ಬಟ್ಟೆ ಕೈಗಾರಿಕೆಗಳು ಡ್ಯಾಶ್ ಪ್ರಾಬಲ್ಯಕ್ಕೊಳಪಟ್ಟಿದ್ದವು. ಸರಿಯಾದಂಥ ಉತ್ತರ ಭಾರತೀಯರ ಪ್ರಾಬಲ್ಯಕ್ಕೊಳಪಟ್ಟಿದ್ದವು. ಅಂದರೆ ಭಾರತದ ಪಶ್ಚಿಮ ಭಾಗದಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆಗಳು ಪ್ರಾರಂಭ ಆಗ್ತವೆ. ಈ ಒಂದು ಹತ್ತಿ ಬಟ್ಟೆಯ ಕೈಗಾರಿಕೆಗಳು ಭಾರತೀಯರ ಪ್ರಾಬಲ್ಯಕ್ಕೆ ಒಳಪಟ್ಟಿರುತ್ತವೆ.
ಪ್ರಶ್ನೆ ಮೂರು, ಡ್ಯಾಶ್ ಭಾರತದ ಜನಸಂಖ್ಯಾ ಸ್ಥಿತ್ಯಂತರದ ಎರಡನೇ ಹಂತ ಪ್ರಾರಂಭವಾದ ವರ್ಷ. ಸರಿಯಾದಂಥ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಭಾರತದ ಜನಸಂಖ್ಯಾ ಸ್ಥಿತ್ಯಂತರದ ಎರಡನೇ ಹಂತ ಪ್ರಾರಂಭವಾದಂಥ ವರ್ಷ. ಹತ್ತೊಂಬ ಹತ್ತೊಂಬತ್ತು ನೂರ ಇಪ್ಪತ್ತೊಂದಕ್ಕಿಂತ ಪೂರ್ವದಲ್ಲಿರುವಂಥದ್ದನ್ನು ನಾವು ಮೊದಲನೇ ಹಂತ ಅಂತ ಕರಿತೀವಿ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ನಂತರದ ಅವಧಿಯನ್ನು ನಾವು ಎರಡನೇ ಹಂತ ಅಂತ ಕರೆಯೋದು. ಪ್ರಶ್ನೆ ನಾಲ್ಕು, ಡ್ಯಾಶ್ ಸಾರಿಗೆಯು ಬ್ರಿಟಿಷರ ಪ್ರಮುಖ ಕೊಡುಗೆ ಎಂದು ಪರಿಗಣಿಸಲಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ರೈಲು ಸಾರಿಗೆ. ರೈಲು ಸಾರಿಗೆಯು ಬ್ರಿಟಿಷರ ಪ್ರಮುಖ ಕೊಡುಗೆ ಎಂದು ಪರಿಗಣಿಸಲಾಗಿದೆ. ನಂತರ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಅಂದರೆ ಒಂದು ಅಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯ ಕಾಲದ ಪ್ರಮುಖ ಕಂದಾಯ ಪದ್ಧತಿಯನ್ನು ಹೆಸರಿಸಿ. ಸರಿಯಾದಂಥ ಉತ್ತರ ಜಮೀನ್ದಾರ್ ಪದ್ಧತಿ. ಅಂದರೆ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಸಾಕಷ್ಟು ಕಂದಾಯ ಪದ್ಧತಿಗಳು ಬರ್ತವೆ. ಮಹಲ್ವಾರಿ ಪದ್ಧತಿ, ರೈತವಾರಿ ಪದ್ಧತಿ, ಜಮೀನ್ದಾರ್ ಪದ್ಧತಿ ಅಂತೇಳಿ. ಇದರಲ್ಲಿ ಪ್ರಮುಖವಾದಂಥ ಕಂದಾಯ ಪದ್ಧತಿ ಅಂದರೆ ಜಮೀನ್ದಾರ್ ಪದ್ಧತಿ. ಪ್ರಶ್ನೆ ಎರಡು, T I S C O ಅನ್ನು ವಿಸ್ತರಿಸಿ. T I S C O ಅನ್ನು ವಿಸ್ತರಿಸಿ. ಉತ್ತರ T I S C O ಅಂದರೆ Tata Iron and Steel Company, Tata ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಅಂತ ಅರ್ಥ. ಪ್ರಶ್ನೆ ಮೂರು, ಬಂಡವಾಳ ಸರಕುಗಳ ಕೈಗಾರಿಕೆಗಳು ಎಂದರೇನು? ಉತ್ತರ, ಪ್ರಸ್ತುತ ಅನುಭೋಗಕ್ಕಾಗಿ ಸರಕುಗಳ ಉತ್ಪಾದನೆಗೆ ಅಗತ್ಯವಿರುವ ಯಂತ್ರೋಪಕರಣಗಳನ್ನು ತಯಾರಿಸುವ ಕೈಗಾರಿಕೆಗಳಿಗೆ ಬಂಡವಾಳ ಸರಕುಗಳ ಕೈಗಾರಿಕೆಗಳು ಎಂದು ಕರೆಯುತ್ತಾರೆ. ಅಂದರೆ ಪ್ರಸ್ತುತ ಅನುಭೋಗಕ್ಕಾಗಿ ಅಂದರೆ ನಾವು ಬಳಸುವಂತಹ ಸರಕುಗಳನ್ನು ಉತ್ಪಾದನೆ ಮಾಡೋದಕ್ಕೆ ಬೇಕಾದಂತಹ ಯಂತ್ರೋಪಕರಣಗಳನ್ನು ತಯಾರಿಸುವಂಥ ಕೈಗಾರಿಕೆಗಳಿಗೆ ನಾವು ಬಂಡವಾಳ ಸರಕುಗಳ ಕೈಗಾರಿಕೆಗಳು ಎಂದು ಕರೆಯೋದು. ಪ್ರಶ್ನೆ ನಾಲ್ಕು, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಯಾವಾಗ ಅಧಿಕೃತವಾಗಿ ಜನಗಣತಿ ನಡೆಸ್ ನಡೆಸಲಾಯಿತು? ಉತ್ತರ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಅಧಿಕೃತವಾಗಿ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಜನಗಣತಿ ನಡೆಸಲಾಯಿತು.
ಅಂದರೆ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಲಾರ್ಡ್ ರಿಪ್ಪನ್ ಎನ್ನುವನು ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ಜನಗಣತಿಯನ್ನು ಮಾಡ್ತಾನೆ. ಇದಕ್ಕಿಂತ ಪೂರ್ವದಲ್ಲಿ ಲಾರ್ಡ್ ಮೇಯೋ ಅಂತಕ್ಕಂಥವನು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಪ್ರಾಂತೀಯ ಮಟ್ಟದಲ್ಲಿ ಜನಗಣತಿಯನ್ನು ಮಾಡಿರ್ತಾನೆ. ನಂತರ ಪ್ರಶ್ನೆ ಐದು, ವಸಾಹತುಶಾಹಿ ಸರ್ಕಾರ ಕಾಲುವೆ ಸಾರಿಗೆಯನ್ನು ಏಕೆ ರದ್ದುಪಡಿಸಿತು? ಉತ್ತರ, ಕಾಲುವೆ ಮತ್ತು ರೈಲು ಸಾರಿಗೆಗಳು ಒಂದೇ ಮಾರ್ಗದಲ್ಲಿ ಸಮಾನಾಂತರವಾಗಿ ಚಲಿಸುತ್ತಿದ್ದುದರಿಂದ ರೈಲು ಸಾರಿಗೆಯೊಂದಿಗೆ ಕಾಲುವೆ ಸಾರಿಗೆ ಪೈಪೋಟಿ ನಡೆಸಲು ವಿಫಲವಾಯಿತು. ಆದ್ದರಿಂದ ವಸಾಹತುಶಾಹಿ ಸರ್ಕಾರವು ಕಾಲುವೆ ಸಾರಿಗೆಯನ್ನು ರದ್ದುಪಡಿಸಿತು. ಅಂದರೆ ಕಾಲುವೆ ಸಾರಿಗೆ ಮತ್ತು ರೈಲು ಸಾರಿಗೆ ಎರಡು ಒಂದೇ ಮಾರ್ಗದಲ್ಲಿ ಸಮಾನಾಂತರವಾಗಿ ಚಲಿಸ್ತಾ ಇದ್ವು. ಹಾಗಾಗಿ ಈ ಒಂದು ಕಾಲುವೆ ಸಾರಿಗೆ ರೈಲು ಸಾರಿಗೆ ಜೊತೆ ಪೈಪೋಟಿ ಮಾಡೋದಕ್ಕೆ ವಿಫಲವಾಗುತ್ತೆ. ಯಾಕಂದರೆ ರೈಲು ಸಾರಿಗೆ ತುಂಬ ವೇಗವಾಗಿ ಓಡಾಟ ಓಡಾಟ ನಡೆಸೋದ್ರಿಂದ ಕಾಲುವೆ ಸಾರಿಗೆ ಹಡಗುಗಳು ತುಂಬ ನಿಧಾನವಾಗಿ ಚಲಿಸುವುದರಿಂದ ರೈಲು ಸಾರಿಗೆ ಜೊತೆಗೆ ಕಾಲುವೆ ಸಾರಿಗೆ ಪೈಪೋಟಿ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ವಸಾಹತುಶಾಹಿ ಸರ್ಕಾರ ಏನು ಮಾಡುತ್ತೆ, ರೈಲು ಸ ಇದು ಕಾಲುವೆ ಸಾರಿಗೆಯನ್ನು ರದ್ದುಪಡಿಸುತ್ತೆ. ನಂತರ ಈ ಅಧ್ಯಾಯದಲ್ಲಿ ಬರುವಂಥ ಎರಡು ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ನಂಬರ್ ಒನ್, ವಸಾಹತುಶಾಹಿ ಸರ್ಕಾರವು ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಗಳ ಉದ್ದೇಶವೇನು? ಉತ್ತರ, ವಸಾಹತುಶಾಹಿ ಸರ್ಕಾರವು ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಗಳ ಉದ್ದೇಶ ಭಾರತದ ಆರ್ಥಿಕತೆಯ ಅಭಿವೃದ್ಧಿಗೆ ಆದ್ಯತೆ ನೀಡದೆ ತನ್ನ ಮಾತೃದೇಶವಾದ ಇಂಗ್ಲೆಂಡಿನ ಆರ್ಥಿಕತೆಯ ಸಂರಕ್ಷಣೆ ಮತ್ತು ಅಭಿವೃದ್ಧಿಗೆ ಪ್ರಯತ್ನಿಸುವುದು. ಅಂದರೆ ವಸಾಹತುಶಾಹಿ ಸರ್ಕಾರ ಭಾರತದಲ್ಲಿ ಯಾವ ಒಂದು ಆರ್ಥಿಕ ನೀತಿಯನ್ನು ಅನುಸರಿಸುತ್ತೆ ಅಂದ್ರೆ ಭಾರತದ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋ ಉದ್ದೇಶ ಆ ಒಂದು ವಸಾಹತುಶಾಹಿ ಸರ್ಕಾರದ್ದು ಇರೋದಿಲ್ಲ. ಅದರ ಮೂಲ ಉದ್ದೇಶ ಏನು ಅಂದರೆ ತನ್ನ ಮಾತೃದೇಶ ಅಂದರೆ ಇಂಗ್ಲೆಂಡಿನ ಆರ್ಥಿಕ ಸಂರಕ್ಷಣೆಯನ್ನು ಮಾಡೋದು ಮತ್ತು ಇಂಗ್ಲೆಂಡಿನ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸುವಂಥ ಉದ್ದೇಶವನ್ನು ಅದು ಹೊಂದಿರುತ್ತೆ. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ರಫ್ತುಗಳನ್ನು ಪಟ್ಟಿ ಮಾಡಿ. ಭಾರತ ಸ್ವಾತಂತ್ರ್ಯ ಬರುವಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶ ಯಾವ ಯಾವ ಸರಕುಗಳನ್ನು ರಫ್ತು ಮಾಡ್ತಾ ಇತ್ತು ಅಂತ. ಉತ್ತರ, ಕಚ್ಚಾ ರೇಷ್ಮೆ, ಹತ್ತಿ, ಉಣ್ಣೆ, ಸೆಣಬು, ಶ್ರೀಫಲ ಮತ್ತು ಸಕ್ಕರೆ.
ಪ್ರಶ್ನೆ ಮೂರು, ನಮ್ಮ ದೇಶದ ಸ್ವಾತಂತ್ರ್ಯ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಆಧುನಿಕ ಕೈಗಾರಿಕೆಗಳನ್ನು ಹೆಸರಿಸಿ. ಅಂದರೆ ನಮ್ಮ ದೇಶದ ಸ್ವಾತಂತ್ರ್ಯದ ಸಮಯದಲ್ಲಿ ನಮ್ಮ ದೇಶದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಆಧುನಿಕ ಕೈಗಾರಿಕೆಗಳು. ಉತ್ತರ, ಹತ್ತಿ ಬಟ್ಟೆ ಕೈಗಾರಿಕೆ, ಸೆಣಬಿನ ಕೈಗಾರಿಕೆ, ಕಬ್ಬಿನ ಮತ್ತು ಉಕ್ಕಿನ ಕೈಗಾರಿಕೆ. ಪ್ರಶ್ನೆ ನಾಲ್ಕು, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಅಭಿವೃದ್ಧಿಯಾದ ಮೂಲಭೂತ ಸೌಕರ್ಯಗಳಾವವು? ಉತ್ತರ, ರೈಲು ಸಾರಿಗೆ, ಅಂಚೆ ಮತ್ತು ತಂತಿ ಸೇವೆ, ಮೂರು ಬಂದರು. ಎಷ್ಟು ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಲೈಕ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.